ಹ್ಞೂ
ದೇಶ ಪ್ರೇಮದ ಬಗ್ಗೆ, ವ್ಯಕ್ತಿ ನಿರ್ಮಾಣದ ಬಗ್ಗೆ, ರಾಷ್ಟ್ರ ಪ್ರೇಮದ ಬಗ್ಗೆ ಅದೇ ಐಡಿಯಾಲಜಿನೇ ಇವತ್ತು ತಗೊಂಡ್ಬರ್ತಾ ಇರುವಂತದ್ದು. ಇವ್ರು ಕಾಂಗ್ರೆಸ್ನವ್ರಿಗೇನು ಯಾಕೆ ಉಳುಕು
ನೀವು ಈ ಧ್ವಜ ಹಾರಿಸ್ತೀರಾ, ದೇಶದ ಧ್ವಜ ಗೌರವ ಕೊಡಲ್ಲ, ನೀವು ಜನಗಣಮನ ಹಾಡಲ್ಲ, ನಿಮ್ಮದೇ ಆದ ಒಂದು ಆಂಥಮ್ ಮಾಡ್ಕೊಂಡ್ಬಿಟ್ಟಿದ್ದೀರಾ, ಇದೇ ಸಪ್ರೇಟ್ ಟ್ರ್ಯಾಕ್, ಇದು ಪೂರ್ತಿ ಹಿಂದೂ ರಾಷ್ಟ್ರ ಮಾಡಬೇಕು ಅನ್ನೋದು ನಿಮ್ಮ ಗುರಿ.
ಸರ್? ಇವಾಗ ಒಂದೇ ಮಾತ್
ಸೊ ಹಾಗಾಗಿ ಸಂವಿಧಾನದ ಅಂಡರ್ ಬರ್ತಕ್ಕಂಥ ಎಲ್ಲ ಧರ್ಮಗಳನ್ನು ಗೌರವಿಸುವ ಮನಸ್ಥಿತಿನೇ ನಿಮಗಿಲ್ಲ ಅಥವಾ ಆರ್ ಎಸ್ ಎಸ್ ಅವ್ರಿಗಿಲ್ಲ ಅಂತ ವಾದ.
ಒಂದ್ ವಂದೇ ಮಾತರಂ ಯಾವ ಭೂಮಿನ ನಾವು ಮಾತರಂ ಅಂತ ಕರಿತೀವಿ?
ಹ್ಞೂ ಹ್ಞೂ
ಭಾರತ ಭೂಮಿನೇ. ಪಿತೃಭೂಮಿ, ಕರ್ಮಭೂಮಿ, ಮಾತೃಭೂಮಿ ಅಂತ ಕರೆಯುವಂಥದ್ದು ಒಂದು ವಂದೇ ಮಾತರಂ. ಇದ್ರಲ್ಲಿ ನಮಸ್ತೆ ಸದಾ ವತ್ಸಲೆ ಅಂತ ಯಾವ್ದನ್ನ ಕರಿತೀವಿ?
ಹ್ಞೂ
ಮತ್ತೆ ಮಾತೃಭೂಮಿನೇ, ಮತ್ತೆ ಪಿತೃಭೂಮಿನೇ, ಕರ್ಮಭೂಮಿನೇ.
ಹ್ಞೂ ಹ್ಞೂ ಓಕೆ.
ಇದ್ರಲ್ಲಿ ಏನು ಅಬ್ಜೆಕ್ಷನ್ಸ್ ಇದೆ? ಯಾವ್ದನ್ನ ಕರಿತಾ ಇದ್ದೀನಿ ನಾ ಕೇಳ್ತಾ ಇರುವಂತದ್ದು
ಜನಗಣಮನ ಯಾಕೆ ಇಟ್ಕೊಳ್ಳಲ್ಲ? ಸ್ವತಂತ್ರ ಬಂದ್ಮೇಲೆ ಅದನ್ನ ನಾವೆಲ್ಲ ಅಕ್ಸೆಪ್ಟ್ ಮಾಡ್ಕೊಂಡಿದ್ದೀವಿ, ರಾಷ್ಟ್ರಗೀತೆ ಅಂತ ಕರಿತಾ ಇದ್ದೀವಿ, ಅದನ್ನ ಹಾಡದೆ ಇದನ್ನ ಯಾಕೆ ನೀವು ಆಡ್ತೀರಾ ಅಂತ.
ರೀ. ಸಂಘ ಪದೇ ಮತ್ತೆ ಅದೇ ಹೇಳ್ತೀನಿ, ಸಂಘ ಸ್ಥಾಪನೆ ಆದಾಗ ಸಂಘ ಸ್ಥಾಪನೆ ಗೀತೆಗಳು ಅದು ಅದರದ್ದೇ ಆದಂತ ಇದಿದೆ, ಅದನ್ನ ನಡ್ಕೊಂಡ್ ಬಂದಿರುವಂತದ್ದು.
ಹ್ಞೂ ಓಕೆ ಓಕೆ.
ಇವ್ರಿಗೇನು ಅಬ್ಜೆಕ್ಷನ್ಸ್? ನಾವೇನು ಬೇರೆ ಯಾವ್ದೋ ಇದಕ್ಕೆ ಮಾತರಂ ಅಂತ ಹೇಳಿಲ್ವಲ್ಲ, ಭಾರತ ಮಾತೆಗೆ ವಂದನೆ ಸಲ್ಲಿಸ್ತಾ ಇರುವಂತದ್ದು, ಈ ಪುಣ್ಯಭೂಮಿಗೆ ಸಲ್ಲಿಸ್ತಾ ಇರುವಂತದ್ದು.
ಹ್ಞೂ
ಅದ್ರಲ್ಲಿ ಇವ್ರನ್ನ ಕೇಳ್ಕೊಂಡು ಏನ್ ಮಾಡೋದು ಸರ್ ಅದಲ್ಲಿ?
ಅಲ್ಲ, ಈ ಹಾಡು ಹಾಡಿದ ಮೇಲೆ ಜನಗಣಮನ ಹಾಡ್ತೀರಾ ನೀವು ಸಂಘದಲ್ಲಿ?
ಸರ್, ನಾವು ಸಂಘದ ಏನು ನೀತಿ ನೀತಿ ರೀತಿಯೋ ಅದನ್ನ ನಾವು ಇದು ಮಾಡ್ತೀವಿ ಡೆಫಿನೆಟ್ ಸರ್.
ನಾನು ಈಗ ಎದು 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 ಇಲ್ಲಿ ಈಗ ಎದು ಎದು ಒಂದು ನಿಮಿಷ ಒಂದು ನಿಮಿಷ ಇದು ಈಗ ಎದು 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 ಒಂದು ನಿಮಿಷ ಒಂದು ನಿಮಿಷ ಕೇಳಿಸ್ಕೊಳ್ಳಿ, ಇದು ಕೇಳಿಸ್ಕೊಂಬಿಡಿ.
ಈಗ ಜನಗಣಮನ ಯಾವಾಗ ಸರ್? ಸರ್ ಜನಗಣಮನ ಯಾವಾಗ ಯಾವಾಗ ಹೇಳೋದು ಸರ್? ಯಾವುದು ಸರ್?
ಈಗ ಇದು ಏನು ಗೊತ್ತಾ, ಇದು ನಾವೊಂದು ರಸ್ತೆಯಲ್ಲಿ ಹೋಗ್ಬೇಕಾದ್ರೆ ಹದಿನೈದು ರೀತಿ ಸ್ಕೂಲ್ ಸಿಗ್ತವೆ. ಇದು ಪ್ರತಿಯೊಂದು ಸ್ಕೂಲಲ್ಲೂ ಅವರ ಪ್ರಾರ್ಥನೆ ವಿಭಿನ್ನವಾಗಿರುತ್ತೆ. ಒಬ್ಬರು ನಂತರ ಪ್ರಾರ್ಥನೆ ಅಥವಾ ಅನೇಕ ಶಾಲೆಗಳ ಪ್ರಾರ್ಥನೆಗಳ ನಡುವೆ ಒಂದು ಸಾಮ್ಯತೆ ಇರಬಹುದು. ಎಲ್ಲ ಪ್ರಾರ್ಥನೆ ಆದಮೇಲೆ ರಾಷ್ಟ್ರಗೀತೆನ ಎಲ್ಲರೂ ಹಾಡ್ತಾರೆ, ರಾಷ್ಟ್ರಗೀತೆನ ಎಲ್ಲರೂ ಹಾಡ್ತಾರೆ, ನಿಜ ಅಲ್ವಾ ಅದು? ನಾಡಗೀತೆನೂ ಹಾಡ್ಬೋದು, ರಾಷ್ಟ್ರಗೀತೆನೂ ಹಾಡ್ಬೋದು. ಆ ಶಾಲೆಗೆ ಅದೊಂದು ಪ್ರೇಯರ್ ಇರುತ್ತೆ. ಇದು ನಾನೇನು ಕೇಳ್ತೀನಿ ಇಲ್ಲಿ ಅಂದರೆ, ಆರ್ ಎಸ್ ಎಸ್ ಅವರ ಒಂದು ನಮಸ್ತೆ ಸದಾ ವತ್ಸಲೆ ಅದು ಹಾಡ್ತಾರೆ ಅಂತ ಆಯಿತು. ಇವ್ರು ಕೇಳೋದೇನು ಅಂದರೆ, ರಾಷ್ಟ್ರ ಧ್ವಜನೂ ಅಕ್ಸೆಪ್ಟ್ ಮಾಡ್ಕೊಳ್ಳಲ್ಲ ಇವರು, ರಾಷ್ಟ್ರಗೀತೆನೂ ಅಕ್ಸೆಪ್ಟ್ ಮಾಡ್ಕೊಳ್ಳಲ್ಲ ಇವರು, ಇವ್ರು ಯಾವ ಸೀಮೆ ದೇಶ ಪ್ರೇಮದ ಬಗ್ಗೆ ಮಾತಾಡ್ತಾರೆ ಅಂತ ಅವ್ರ ಕ್ವಶನ್.
ಸರ್, ಇದು ರಾಷ್ಟ್ರಧ್ವಜ ಅಕ್ಸೆಪ್ಟ್ ಮಾಡ್ಕೊಳ್ಳುವಂಥದ್ರಲ್ಲಿ ಇದೊಂದು ಕನ್ಫ್ಯೂಷನ್ಸ್ ಇದೆ ಸರ್. ಅದಲ್ಲಿ ಎರಡ್ ಸಾವಿರದ ಎರಡರವರೆಗೂ ಫ್ಲಾಗ್ ಕೋಡ್ ಇದೆಯಲ್ಲ ಸರ್, ಅಲ್ಲಿ ಫ್ಲಾಗ್ ಕೋಡ್ ತಾವು ಹೋದ್ರೆ ಅದಲ್ಲಿ ಸಂವಿಧಾನದ ಅಡಿಯಲ್ಲೇ ಬರುವಂತ ಫ್ಲಾಗ್ ಕೋಡ್ ಎರಡ್ ಯಾವ್ದು ಎರಡ್ ಸಾವಿರದ ಎರಡರವರೆಗೂ ಯಾವುದೇ ಆದಂತ ಸ್ವಯಂ ಸೇವಕ ಸಂಘದ ಆಗ್ಬೋದು, ಪ್ರೈವೇಟ್ ಇನ್ಸ್ಟಿಟ್ಯೂಷನ್ಸ್ ಆಗ್ಬೋದು, ಫ್ಲಾಗ್ ಕೋಡ್ ಆರಿಸುವಂತಿಲ್ಲ ಅಂತ ಮಾಡಿದಂಥದ್ದೇ ಕಾಂಗ್ರೆಸ್.
ಓಕೆ, ಹಾಂ ಹಾಂ ಹ್ಞೂ ಹ್ಞೂ ಓಕೆ ಹ್ಞೂ ಹ್ಞೂ
ಅದನ್ನ ಕೋರ್ಟಲ್ಲಿ ಪ್ರಶ್ನೆ ಮಾಡಿದಂಥದ್ದು ನವೀನ್ ಜಿಂದಾಲ್, ಅವನು ಕಾಂಗ್ರೆಸ್ ಅವರೇನೆ, ಅವರು ಕಾಂಗ್ರೆಸ್ ಅವರೇನೆ.
ಹ್ಞೂ ಹ್ಞೂ
ಅದನ್ನ ತೆರವು ಮಾಡಿದಂಥದ್ದು ಎರಡ್ ಸಾವಿರದ ಎರಡರಲ್ಲಿ.
ಹ್ಞೂ
ಅದಾದ್ಮೇಲೆ ಅಂತದ್ದು ಸಂಘದ ಇದ್ರಲ್ಲಿ ನಾವು ರಾಷ್ಟ್ರಧ್ವಜನೂ ಆಡ್ತಿದ್ವಿ, ರಾಷ್ಟ್ರಗೀತೆನೂ ಆಡ್ತೀವಿ.
ಹ್ಞೂ
ಯಾವಾಗ ರಾಷ್ಟ್ರಗೀತೆ ಆಡ್ಬೇಕು ಅನ್ನೋದನ್ನ ನಾವು ಆಡ್ ಆಡೇ ಆಡ್ತೀವಿ. ಪ್ರತಿ ಅದ್ ಅದ್ರಲ್ಲಿ ಯಾವುದು ಎರಡನೇ ಮಾತೇ ಇಲ್ಲ, ಎರಡನೇ ಡಿಸ್ಪ್ಯೂಟೇ ಇಲ್ಲ.
ಡಿಸ್ಪ್ಯೂಟ್ ಇಲ್ಲ, ಡಿಸ್ಪ್ಯೂಟ್ ಇಲ್ಲ. ಈ ಈ ಲಾಠಿ ಲಾಠಿ ಯಾಕೆ ಪೊಲೀಸರ ಹತ್ರ ಇದೆಯಲ್ಲ, ಈ ಆರ್ ಎಸ್ ಎಸ್ ಅವ್ರ ಹತ್ರ ಲಾಠಿ ಯಾಕೆ? ಈ ಥರ ಲಾಠಿ ಎತ್ಕೊ ಹಿಡ್ಕೊಂಡು ಬೇರೆಯವ್ರು ಓಡಾಡ್ಬಿಟ್ರೆ ಬಿಟ್ಬಿಡ್ತೀರಾ ಅಂತ ಪ್ರಿಯಾಂಕ್ ಅವ್ರಿಗೆ ಸ್ಟ್ರೈಟ್ ಕ್ವಶನ್ ನಿಮಗೆ.
ಈಗ
ಲಾಠಿ ಹಿಡ್ಕೊಂಡು ಈ ಥರ ಬೇರೆಯವ್ರು ಓಡಾಡ್ಬಿಟ್ರೆ ಬಿಟ್ಬಿಡ್ತೀರಾ ನೀವು ಅಂತ ಸ್ಟ್ರೈಟ್ ಕ್ವಶನ್ ಪ್ರಿಯಾಂಕ್ ಖರ್ಗೆ ಇದು.
ನಾನು ಅವ್ರಿಗೆ ಇನ್ನೊಂದು ಪ್ರಶ್ನೆ ಕೇಳ್ತೀನಿ, ತಲ್ವಾರ್ ಇಕ್ಕೊಂಡು ಎಲ್ಲ ಓಡಾಡ್ತಾ ಇದ್ರಲ್ಲ, ಅವ್ರಿಗೇನ್ ಮಾಡಿದ್ರಿ ನೀವು?
ಹ್ಞೂ ಓಕೆ ಹ್ಞೂ ಓಕೆ ಹ್ಞೂ
ಅವ್ರಿಗೇನ್ ಮಾಡಿದ್ರಿ ನೀವು? ಹೇಳ್ಬೇಕದಕ್ಕೆ ಉತ್ತರ ಹೇಳ್ಬೇಕದಲ್ಲಿ. ತಲ್ವಾರ್ ಇಕ್ಕೊಂಡು ಶಿವಮೊಗ್ಗದಲ್ಲಿ ಇವ್ರ ಸರ್ಕಾರ ಬಂದಾದ್ಮೇಲೆ ಈ ನಡು ರಸ್ತೆಗಳಲ್ಲಿ ತಮ್ಮ ಮಾಧ್ಯಮದಲ್ಲಿ ಬಿತ್ತರಿಸಿದಂತ ನೂರಾರು ಉದಾಹರಣೆಗಳು ಕೊಟ್ಟಿದ್ದೀವಿ, ಅವ್ರಿಗೇನ್ ಮಾಡಿದ್ರಿ ನೀವು?
ಹ್ಞೂ ಹ್ಞೂ
ತಲ್ವಾರ್ ಹಂಗಂದ್ರೆ ಸಂವಿಧಾನದಲ್ಲಿ ಇದೆಯಾ ಅದು? ಪ್ರಶ್ನೆ ಮಾಡೋದಿದ್ಯಾ?
ನಾನು ಎದು ಎದು ನಾನು ಕೇಳ್ತೀನಿ, ತಲ್ವಾರ್ ಪಥಸಂಚಲನ ಮಾಡಿದಾರಾ? ನಾವೇನೆ ಈಗ ನಾನು ನಮ್ಗೆ ಗೊತ್ತಿರೋ ಅಷ್ಟು ನಾನು ಹೇಳ್ಬಿಡ್ತೀನಿ. ಅಕಸ್ಮಾತ್ ನಾನು ತಪ್ಪು ಹೇಳ್ತಾ ಇದ್ರೆ ನೀವು ಕರೆಕ್ಷನ್ ಮಾಡ್ಬೋದು, ನಿಮಗೆಲ್ಲ ಫ್ರೀಡಮ್ ಇದೆ.
ಹೇಳಿ ಹೇಳಿ ಸರ್.
ತಲವಾರ್ ಜಳಪಿಸಿದ, ಲಾಂಗ್ ಜಳಪಿಸಿದ, ಕತ್ತಿ ಜಳಪಿಸಿದ ಪುಂಡರು ಅನೇಕ ಆಟೋಗಳ ಮೇಲೆ ದಾಳಿ ಮಾಡಿ ಹೋದರು, ಖಾಸಗಿ ವಾಹನಗಳ ಮೇಲೆ ಹೊಡೆದ್ಬಿಟ್ಟು ಗಾಜೆಲ್ಲ ಹೊಡೆದು ಹಾಕ್ಬಿಟ್ಟು ಚೂರು ಚೂರು ಮಾಡಿ ಹೋದರು ಅಂತೆಲ್ಲ ಮಾತಾಡ್ತೀವಲ್ವಲ್ಲ. ಆಮೇಲೆ ಎಫ್ ಐ ಆರ್ ಆಗುತ್ತೆ. ಆ ನಾಲ್ಕು ಜನನೋ ಐದು ಜನನೋ ಆರು ಜನ ಪುಂಡ್ರನ್ನ ಹಿಡ್ಕೊಂಬರ್ತಾರೆ. ಯಾರೋ ಮದ್ಯದ ಅಮಲಲ್ಲಿದ್ದರು, ಯಾರೋ ಇನ್ನೇನು ಮಾದಕ ವಸ್ತು ನಶೆಯಲ್ಲಿದ್ದರು. ಈ ಥರದಾದಾಗ ಎಫ್ ಐ ಆರ್ ಆಗೇ ಆಗಿರುತ್ತೆ. ಇದು ನೀವು ಎಫ್ ಐ ಆರ್ ಆಗದೆ ಈ ದೇಶದ ಕಾನೂನು ಕಣ್ಣಲ್ಲಿ ಏನೋ ಹಂಗೆ ಹೋಗ್ಬಿಟ್ರು ಅಂತ ನೀವು ಯಾರು ವಾಕ್ ಫ್ರೀ ಇಲ್ಲ ಇಲ್ಲಿ ಯಾರೂ.
ಸರ್ ಸರ್ ನಾವು ನಾವು ಬದುಕ್ತಾ ಇರೋದು ನೀವು ತಾವೇ ಹೇಳ್ದಂಗೆನೆ ಧ್ವಜದ ಅಡಿಲೇನೆ, ಆ ಕಾನೂನು ಅಡಿಲೇನೆ.
ಹಾಂ, ಓಕೆ Okay Okay
We have not done anything wrong. ಯಾವ ಅನ್ಲಾಫುಲ್ ಆಕ್ಟಿವಿಟೀಸ್ ಆಗ್ಬೋದು, ಯಾವ್ದು ಸಮಾಜಘಾತಕ ಶಕ್ತಿ ಅಂತ ಕೆಲಸ ಆಗ್ಬೋದು, ದೇಶ ವಿರೋಧ ಕೆಲಸ ಆಗ್ಬೋದು, ಯಾವ್ದು ಹಾಕಿದ್ದಾರೆ ಒಂದ್ ಹೇಳಿ ಅದ್ರಲ್ಲಿ.
ಹ್ಞೂ
We are we are under the law ಅಲ್ವಾ?
Okay
We are punish we are not ಏನಂತಾರೆ, we are not beyond that anybody ಅಂತ.
ಹ್ಞೂ ಹ್ಞೂ ಹ್ಞೂ
We are also punishable. ಅದು ಹೇಳ್ಬೇಕಲ್ಲ ಅದೇನಂತ ಅನ್ಬಿಟ್ಟು ಅದನ್ನ ಹೇಳ್ತೀರಾ
ಓಕೆ. ಅಲ್ಲ, ಯಾಕೆ ನಾನು ನಮಗೂ ಗೊತ್ತಿಲ್ಲ ಸ್ವಾಮಿ. ನಾನು ನಾನು ಜನ ಈಗ ಸುಮಾರು ಜನ ನೋಡ್ತಿದ್ರೆ ಲಾಠಿ ಯಾಕೆ ಅಂತ, ವೈ ಏನು ಲಾಠಿ ಪರ್ಪಸ್ ಏನು ಅಂತ.
ಸರ್? ಸ್ವಯಂ ರಕ್ಷಣೆ ಇರುತ್ತೆ, ಸ್ವಯಂ ರಕ್ಷಣೆ ಇರುತ್ತೆ.
ಸ್ವಯಂ ರಕ್ಷಣೆ. ಓಕೆ. ಹ್ಞೂ
ಒಂದು ಆ ಸಂಘ ಆ ಒಂದು ಸಾವಿರದ ಒಂಬೈನೂರ ಇಪ್ಪತ್ತೈದು ಇದು ಮಾಡ್ಬೇಕಾದಾಗ ಸ್ವಯಂ ರಕ್ಷಣೆ ಇರುತ್ತೆ.
ಹ್ಞೂ ಓಕೆ.
ಸ್ವಯಂ ರಕ್ಷಣೆಯಲ್ಲಿ ಇವ್ರು ಸರ್ ಯಾರಿಗಾದ್ರೂ ಹಾನಿ ಆದಾಗ, ಯಾರಿಗಾದ್ರೂ ಹಾನಿ ಆಗಿದೆಯಾ ಅನ್ನೋದಕ್ಕೆ ಒಂದು ಉದಾಹರಣೆ, I just ಒಂದು ಉದಾಹರಣೆ ಇಡೀ ದೇಶದಲ್ಲಿ ಒಂದು ಉದಾಹರಣೆ ಯಾವ್ದಾದ್ರು ಕೊಟ್ರೆ ನಾನು ಅದಕ್ಕೆ ಹೇಳ್ತೀನಿ ಸರ್.
ಹ್ಞೂ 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 ಕರೆಕ್ಟ್. ಹಾಂ, ಹ್ಞೂ ಹ್ಞೂ ಫೈನ್.
ಅದ್ರಲ್ಲಿ ಯಾವ್ದಾದ್ರು ಒಂದು ಸಂಘದ ಸ್ವಯಂ ಸೇವಕರು
ಈಗ ಇಲ್ಲಿ ಈಗ ಕಶ್ಯಪ್ ಕಶ್ಯಪ್ ಈಗ ಏನಾಗುತ್ತೆ ಅಂದರೆ ಅಲ್ಲಿ ಈ ಲಾಠಿಯಿಂದ ಹಾನಿಯಾಯಿತು, ಇವರು ಆರ್ ಎಸ್ ಎಸ್ನವರೇ ಹೋಗಿ ಲಾಠಿ ಚಾರ್ಜ್ ಮಾಡಿಬಿಟ್ರು, ಗಲಭೆ ಎಬ್ಬಿಸ್ಬಿಟ್ರು, ಲಾಠಿಗಳಿಂದ ಬುರುಡೆಗೆ ಹೊಡೆದಾಕ್ಬಿಟ್ಟಿದ್ದಾರೆ ಇವರು. ಈ ಥರದ್ದೇನಾದರೂ ನೀವು ಈಗ ನಾವೇ ಹೇಳ್ತೀವಲ್ಲ, ಅವ್ರು ಹೇಳಿದ್ರು ಲಾಂಗ್ ಜಳಪಿಸಿದರು, ಕತ್ತಿ ಜಲ್ಪಿಸಿದರು, ತಲವಾರುಗಳು ರೋಡ್ ಮಧ್ಯೆ ಇಟ್ಕೊಂಡು ಓಡಾಡಿದ್ರು ಅಂದಾಗ ರೌಡಿ ಎಲಿಮೆಂಟ್ಸ್ ಅಂತಲೇ ಟ್ರೀಟ್ ಮಾಡೋದು ಅವ್ರನ್ನ, ರೌಡಿ ಎಲಿಮೆಂಟ್ಸ್ ಅಂತ ಹೇಳಿ. ಈಗ ಇವರು ಆರ್ ಎಸ್ ಎಸ್ ಲಾಠಿ ಕಾಂಗ್ರೆಸ್ನವ್ರಿಗೂ ಪ್ರಿಯಾಂಕ್ ಖರ್ಗೆಗೂ ಏನು ಮಾಡಿತ್ತಿದ್ದು ಅಂತ ನಿಮ್ಮೆಲ್ಲ ಅಟ್ಯಾಕ್ ಮಾಡಿದ್ರೆ ಯಾರಾದರೂ ಹೊಡೆದಿದ್ದಾರೆ ನಿಮ್ಮ ಲಾಠಿಲಿ?
ಸರ್, ಎರಡು ಸಾವಿರದ ಹತ್ತು ಹನ್ನೊಂದು ಮಂಗಳೂರಲ್ಲಿ ಅಟ್ಯಾಕ್ ಮಾಡಿದ್ರಲ್ಲ ಪಬ್ ಮೇಲೆ, ಏನು ಇಟ್ಕೊಂಡು ಹೋಗಿದ್ರು ಸರ್?
ಹ್ಞೂ ಹ್ಞೂ ಓಕೆ.
ಏನು ಇಟ್ಕೊಂಡು ಹೋಗಿದ್ರು?
ಹ್ಞೂ ಹ್ಞೂ
ಸ್ವಲ್ಪ ಮಾಹಿತಿ ಕೊರತೆ ಇದೆಯೋ ಇಲ್ಲೋ ಗೊತ್ತಿ. ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ
ಏನ್ ಹಿಡ್ಕೊಂಡು ಹೋದ್ರು ಅಂತ ಹೇಳಿ ಸರ್ ತಾವು.
ಹ್ಞೂ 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 ಹ್ಞೂ
ಯದುವರೆ, ಅದು ತಪ್ಪು ಮಾಹಿತಿ ಅಲ್ಲ.
ತಪ್ಪು ಮಾಹಿತಿ ಬೇಡ. ಹ್ಮ್
ಹ್ಞೂ
ಬಜರಂಗ ದಳದ so call R S S activist ವರ್ಕರ್ಸರು Pub attack ಮಾಡಿದ್ರಲ್ಲ, ಏನು ಇಟ್ಕೊಂಡೋಗಿ ಪಬ್ಬು ಹೋಮ್ ಸ್ಟೇ ಅಟ್ಯಾಕ್ ಮಾಡಿದ್ರಲ್ಲ, ಏನು ಇಟ್ಕೊಂಡು ಹೋದ್ರು ಅಂತ ಹೇಳ್ಬೇಕು.
okay. ಹ್ಞೂ ಓಕೆ. ಹ್ಞೂ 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 ಓಕೆ.
ಏನು ಇಟ್ಕೊಂಡು ಹೋಗಿದ್ರು ಅವರು ಕೈಯಲ್ಲಿ? ಲಾಠಿ ಇತ್ತು, ಬೇರೆ ಬೇರೆ ಐಟಮ್ಗಳಿತ್ತು. ಇವತ್ತು ಅವ್ರ ಚಾರ್ಜ್ ಶೀಟಲ್ಲಿ ಇದೆ, ದಯವಿಟ್ಟು ಚೆಕ್ ಮಾಡ್ಕೊಳ್ಳಿ ನೀವು ಮಾಧ್ಯಮದವರು.
ಹ್ಞೂ
ಪಬ್ ಹೋಮ್ ಸ್ಟೇ ಮೇಲೆ ಅಟ್ಯಾಕ್ ಮಾಡಿದ್ರು, ಪಬ್ ಮೇಲೆ ಅಟ್ಯಾಕ್ ಮಾಡಿದ್ರು ಮಂಗಳೂರಲ್ಲಿ, ಏನೇನು ಇಟ್ಕೊಂಡು ಹೋಗಿದ್ರು R S S worker Bajrang ದಳದವರು?
ಹ್ಞೂ Okay.
ನಮ್ಮ ಹೆಣ್ಮಕ್ಳ ಮೇಲೆ ಹೊಡೆದ್ರಲ್ಲ, ಹೆಣ್ಮಕ್ಳ ಮೇಲೆ ಅಷ್ಟೊಂದು ಇವ್ರಿಗೆ ಅಭಿಮಾನ ಇದ್ರೆ ಏನು ತಗೊಂಡು ಹೊಡೆದ್ರು ಅವ್ರಿಗೆ?
ಹ್ಞೂ ಯಾರಾದರೂ ನಾನೇ ನಾನು ಹೇಳೋದೇನೆಂದರೆ ಇದನ್ನು ಬಳಸಿದ್ದಾಗ ಬಳಸಿದ್ದಾಗ ನೀವೇನು ಹೇಳಿದ್ರಿ ಈಗ ಚಾರ್ಜ್ ಶೀಟಲ್ಲಿದೆ, ಕಂಪ್ಲೇಂಟಲ್ಲಿದೆ ಹೇಳಿದ್ರಿ ತಾನೇ ನೀವು.
ಹೌದು ಹೌದು
ಯಾರೇ ಬಳಸಿದ್ರು ನೀವೇ ಒಂದು ದೊಣ್ಣೆ ತೊಗೊಂಡೋಗಿ ಯಾರಿಗಾದ್ರೂ ಹೊಡೆದ್ರು ಕೂಡ ಎಫ್ ಐ ಆರ್ ಆಗೇ ಆಗುತ್ತೆ ಕಶ್ಯಪ್.
ಹೌದು.
ಒಂದು ಪಥಸಂಚಲನ ಮಾಡಿದಾಗ ನೈನ್ಟೀನ್ ಟ್ವೆಂಟಿ ಫೈವ್ ಅಪ್ಪ, ಸ್ವಾತಂತ್ರ್ಯ ಪೂರ್ವ ಕಾಲ, ಸ್ವಾತಂತ್ರ್ಯ ಬರೋಕ್ಕೆ ಇಪ್ಪತ್ತೆರಡು ವರ್ಷ ಇನ್ನೂ ಬಾಕಿ ಇತ್ತು.
ಹ್ಞೂ ಹ್ಞೂ ಹ್ಞೂ
ಅಂಥ ಕಾಲದಲ್ಲಿ ಒಂದು ಸಂಘ ಅಂತ ಇರ್ ಇದೆಯಪ್ಪ, ನಾವು ನಿಮ್ಗೆ ಯಾರನ್ನ ಹೊಡೆಯೋಕ್ಕೆ ಬಂದರೆ, ನಿಮ್ಮಲ್ಲಿ ದೌರ್ಜನ್ಯ ಮಾಡೋಕ್ಕೆ ಬಂದರೆ, ಬ್ರಿಟಿಷರ ಕಾಲದಲ್ಲಿ ದಾಳಿ ಮಾಡೋಕ್ಕೆ ಬಂದರೆ ಇಟ್ಕೊಂಡಿರಿ ಅಂತೇಳಿ ಅವರು ದೊಣ್ಣೆ, ಅದು ಮಚ್ಚು, ಕೊಡಲಿ, ಕುಡ್ಲು, ಕುಡುಗೋಲು ಇದೇನು ಅಲ್ಲ ಅಂತ.
ಹ್ಞೂ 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 ಅದರಲ್ಲಿ ಒಂದು ನಿಮಿಷ ರಮಾಕಾಂತರು ಒಳ್ಳೆ ಮಾತು ಪ್ರಸ್ತಾವನೆ ಮಾಡಿದ್ರಿ.
ಇವತ್ತು ನಾವು ಇಪ್ಪತ್ತೊಂದನೇ ಶತಮಾನದಲ್ಲಿದ್ವಿ.
ಹ್ಞೂ
ಕಾಂಗ್ ನಾವು ಒಂದು ಕಾನ್ಸ್ಟಿಟ್ಯೂಷನಲ್ಲಿ ಸಂವಿಧಾನ ಅಡಿಯಲ್ಲಿ ನಾವು ಭಾರತದ ನೂರ ನಲವತ್ತು ಕೋಟಿ ಜನ ಇದ್ದೀವಿ.
ಹ್ಞೂ ಹ್ಞೂ
ನಮ್ಮನ್ನು ರಕ್ಷಣೆ ಮಾಡೋಕ್ಕೆ ರಾಜ್ಯವಾರು ಪೊಲೀಸ್ ಇಲಾಖೆ ಇದೆ, ಕೇಂದ್ರದ ಎಲ್ಲ ಇಲಾಖೆಗಳು ನಮ್ಮನ್ನ ರಕ್ಷಣೆ ಮಾಡೋಕ್ಕೆ ನಮಗೇನಾದರೂ ಐದು ನಿಮಿಷದಲ್ಲಿ ಎರಡು ನಿಮಿಷದಲ್ಲಿ ಪೊಲೀಸವ್ರು ಬಂದು ರಕ್ಷಣೆ ಮಾಡೋಕ್ಕಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಅವ್ರಿಗೆ ಏನೇನು ಬೇಕೋ ಆಯುಧಗಳು ಆಯಾ ಸರ್ಕಾರ ಕೊಟ್ಟಿದೆ.
ಹ್ಞೂ
ಅವ್ರ ಹತ್ರ ಆಯುಧ ಇರಬೇಕಾದ್ರೆ ನಿಮ್ಮ ಹತ್ರ ಏನಕ್ಕೆ ಈ ಆಯುಧ? My question is very simple.
okay ಹ್ಞೂ
March past ಮಾಡಬೇಕಾ? ಯಾವುದೋ ಒಂದು ಪ್ರೈವೇಟ್ ಗ್ರೌಂಡಲ್ಲಿ ಮಾಡ್ಕೊಳ್ಳಿ, ಅವ್ರದ್ದು ಏನು ಬೇಕೋ ಸಂಘದ ಕೆಲಸಗಳು ಏನು ಬೇಕಾದ್ರೆ ಮಾಡ್ಕೊಳ್ಳಿ.
ಓಕೆ ಹ್ಞೂ
But why are they doing inside the
ಅಲ್ಲಿ ರಿಪ್ಲೈ ಸರ್.
ಓಕೆ ಓಕೆ ಹಾಂ ಹಾಂ
ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಇಲ್ಲಿಗಲ್ ಏನಪ್ಪ ಸರ್ಕಾರಿ ಜಾಗದಲ್ಲಿ ಇವಾಗ
ಮಾತಾಡಿ ಮಾತಾಡಿ ನೀವು ಮಾತಾಡಿ.
ಹ್ಞೂ
ಒಂದು ಪ್ರೊಟೆಸ್ಟ್ ಮಾಡಬೇಕು ಅಂದರೆ ನಮಗೆ ಸರ್ಕಾರ ಫ್ರೀಡಮ್ ಪಾರ್ಕಲ್ಲಿ ಮಾಡಬೇಕು ಅಂತ ಹೇಳಿದೆ.
ಓಕೆ ಹ್ಞೂ ಹ್ಞೂ
ಹಾಂ, ಅವ್ರು ಏನು ಬೇಕಾರೋ ಅವರ ಪ್ರೈವೇಟ್ ಬಿ ಜೆ ಪಿ ಆಫೀಸೊಳಗೆ ಏನು ಬೇಕಾರೋ ಮಾಡ್ಕೊಳ್ಳಿ.
ಹ್ಞೂ
Illegal activities, illegal activities, I am quoting
okay
I repeat sir, sorry.
ಹ್ಞೂ ಹ್ಞೂ
you, illegal activities. ಯಾಕಂದರೆ ನಾವು ಪಬ್ ಅಟ್ಯಾಕ್ ಮಾಡಿದಾಗ, ಹೋಮ್ ಸ್ಟೇ ಅಟ್ಯಾಕ್ ಮಾಡಿದಾಗ ಏನು ಮಾಡಿದ್ದಾರೆ ಅಂತ ನೋಡಿದ್ವಿ.
ಓಕೆ ಹ್ಞೂ ಹ್ಞೂ
ಹಾಗಾಗಿ ಇವರು ಲೀಗಲ್ ಆಗಿ ಇವರ ಸಂಘನೂ ರಿಜಿಸ್ಟರ್ ಆಗಿಲ್ಲ.
ಹ್ಞೂ ಹ್ಞೂ
ಇಲ್ಲಿವರೆಗೂ ಬಿ ಜೆ ಪಿ ಅಲ್ಲ ಆರ್ ಎಸ್ ಎಸ್ಗೆ ಎಷ್ಟು ಡೊನೇಷನ್ ಬಂದಿದೆ ಅಂತ ಒಂದು ವೈಟ್ ಪೇಪರ್ ತೆಗೆದು ಜನಕ್ಕೆ ಹೇಳ್ಬಿಡ್ಲಿ ಹೇಳ್ಬಿಡ್ಲಿ ಈ ಆರ್ ಎಸ್ ಎಸ್ ಸಂಘ ರಿಜಿಸ್ಟರ್ ಆಗಿದೆಯಾ?
ಹ್ಞೂ ಓಕೆ ಫೈನ್ ಚರ್ಚೆ.